ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಸ್ಗಳಿದ್ದಾವೆ ಕೆಲವೊಂದು, ಆ್ಯಂಡ್ ಜೊತೆಗೆ ಮಧ್ಯಾಹ್ನದ ಒಂದು ಪ್ರೋಮೋ ಬಗ್ಗೆ ಕೂಡ ಒಂದು ಒಪಿನಿಯನ್ನ ಶೇರ್ ಮಾಡ್ತೀನಿ ಆ್ಯಂಡ್ ಈ ವಿಡಿಯೋದಲ್ಲಿ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ಬಿಗ್ ಅಪ್ಡೇಟ್ ಏನು ಅಂತಂದರೆ ಲೈವ್ ಅಪ್ಡೇಟು. ಸೊ ರವಿ ಸರ್ ಅವರು ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಕಾಲಿಟ್ಟಿದ್ದಾರೆ. ಸೊ ಕಾರಣ ಏನು ಅಂತಂದರೆ, ಸೊ ಇಲ್ಲಿ ಪ್ಯಾರ್ ಮೂವಿ ಚಿತ್ರದ ಒಂದು ಪ್ರಮೋಷನ್ಗೆ ಸೊ ಇಲ್ಲಿ ಮನೆ ಒಳಗಡೆಗೆ ಕಾಲಿಟ್ಟಿದ್ದಾರೆ. ಆ್ಯಂಡ್ ಒಂದು ವಿಶೇಷ ಏನು ಅಂತಂದರೆ, ಈ ಒಂದು ಪ್ಯಾರ್ ಸಿನಿಮಾದಲ್ಲಿ ನಮ್ಮ ರಾಶಿಕಾ ಅವರು ಕೂಡ ಹೀರೋಯಿನ್ ಆಗಿ ಸೊ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಜೊತೆಗೆ ಸೊ ಇಲ್ಲಿ ಒಂದು ಸಾಂಗ್ ಕೂಡ ಅವ್ರದ್ದು ರಿಲೀಸ್ ಆಗಿದೆ ಇವತ್ತು ಪ್ಯಾರ್ ಮೂವಿಯಿಂದ, ಯೂಟ್ಯೂಬಲ್ಲಿದೆ, ಹೋಗಿ ನೋಡಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ ಸಾಂಗು, ಲಿರಿಕ್ಸ್ ಆದರೂ ಆಗಿರ್ಬೋದು, ಆ್ಯಂಡ್ ಹಾಡಿರುವಂಥ ನಮ್ಮ ಶ್ರೇಯ ಘೋಷಾಲ್ ಅವರು ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಪಿಕ್ಚರೈಸೇಷನ್ ವಿಜುವಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲೋ ಸ್ವಲ್ಪ ಮೇ ಬಿ ಏನೋ ಕೊರಿಯೋಗ್ರಫಿನಲ್ಲಿ ಇನ್ನೊಂದು ಚೂರು ಬೆಟರಾಗಿ ಮಾಡ್ಬೋದಾಗಿತ್ತು ಅಂತ ನನಗನ್ನಿಸ್ತು. ಬಟ್ ಉಳ್ದಂಗೆ ಸೊ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಚೆನ್ನಾಗಿ ಬಂದಿದೆ song. And Pyaar movie so ಒಂದು ರೀತಿಯಲ್ಲಿ ಲವ್ ಸ್ಟೋರಿ ಜೊತೆಗೆ ಒಂದು ತಂದೆ ಮಗಳ ಒಂದು ಬಾಂಡ್ ಇದೆಯಲ್ಲ, ಸೊ ಆ ಒಂದು ಸಂಬಂಧಪಟ್ಟಂಗೆ ಒಂದು ಒಳ್ಳೆ ರೀತಿಯಲ್ಲಿ ಸಿನಿಮಾ ಬಂದಿದೆ ಅಂತ ಅಲ್ಲಿ ನಮ್ಮ ರಾಶಿಕಾ ಅವರು ಹೇಳ್ತಾ ಇದ್ರು. ಆ ಒಂದು ಸಿನಿಮಾ ಪ್ರಮೋಷನ್ಗೋಸ್ಕರ ರವಿ ಸರ್ ಬಂದಿರುವಂಥದ್ದು ಸ್ವಲ್ಪ ಇಲ್ಲಿ ಹೈಲೈಟ್ ಆಗಿ ಕಾಣಿಸುತ್ತೆ. Because ನಮ್ಗೆ ಗೊತ್ತಿರಂಗೆ ಸೊ ರವಿ ಸರ್ ಒಂದ್ಸರಿ ಅಲ್ಲಿ ಸಂಡೇ ಎಪಿಸೋಡಲ್ಲಿ ಬಂದಿದ್ರು. ಸೊ ಮುಂಚೆ ಎಲ್ಲ ಸಿನಿಮಾ ಪ್ರಮೋಷನ್ಗೆ ಅಂತ ಸಂಡೇ ಎಪಿಸೋಡಲ್ಲಿ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡಲ್ಲಿ ನಡೀತಾ ಇತ್ತು. ಬಟ್ ಇವಾಗ ಅದು ಮಾಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ. ಬಟ್ ಇವಾಗ ಒಳಗಡೆನೆ ಮನೆ ಒಳಗಡೆನೆ ರವಿ ಸರ್ ಬಂದಿರುವಂಥದ್ದು ಮೇ ಬಿ ಒಂದು ವಿಶೇಷ ಅಂತ ಅನ್ಸುತ್ತೆ. ಆ್ಯಂಡ್ ಚೆನ್ನಾಗಿ ಅಲ್ಲಿ ಆ್ಯಕ್ಟಿವಿಟಿಗಳನ್ನ, ಚಟುವಟಿಕೆಗಳನ್ನ ಕೂಡ ನಡೀತಾ ಇದೆ. ಅಲ್ಲಿ ನೋಡ್ತಾ ಇದ್ರೆ ನೀವೆಲ್ಲ ಫನ್ ಮಾಡ್ತಾ ಇದ್ದಾರೆ. ರವಿ ಸರ್ ಅಲ್ಲಿ ಮೂವಿ ಪ್ರಮೋಷನ್ಗೆ ಬಂದಿರುವಂಥದ್ದು ಆ್ಯಂಡ್ ಡ್ಯಾನ್ಸ್ ಮಾಡ್ತಿದ್ದಾರೆ ಆ್ಯಂಡ್ ಎಕ್ಸ್ಪೀರಿಯನ್ಸ್ಗಳನ್ನ ಹಂಚ್ಕೊತಿದ್ದಾರೆ. ಒಂದು ಚಟುವಟಿಕೆ ನಡೀತಾ ಇರುವಂಥದ್ದು ಏನು ಅಂತಂದರೆ, ಅಲ್ಲಿ ನೋಡ್ತಾ ಇದ್ರೆ ಅಲ್ಲೊಂದು ಹಾರ್ಟ್ ಸಿಂಬಲ್ ಇದೆ, ಪ್ಯಾರ್ ಅಂತ ಒಂದು ಬರೆದಿರುವಂಥದ್ದು. ಸೊ ಅದನ್ನು ಯಾರ್ಯಾರಿಗೆ ಪಾಸ್ ಮಾಡ್ತಾರೆ, ಯಾರ್ಯಾರ ಹತ್ರ ಅದು ಹೋಗುತ್ತೆ. ಸೊ ಅಲ್ಲಿ ಅವರು ಒಂದು ಫಸ್ಟ್ ಲವ್ ಬಗ್ಗೆ ಅಲ್ಲಿ ಒಂದು ಹಂಚ್ಕೊಳ್ಳುವಂಥ ಒಂದು ಚಟುವಟಿಕೆ ನಡೀತಾ ಇದೆ. ಫಸ್ಟಿಗೆ ಹಂಚ್ಕೊಂಡಿರುವಂಥದ್ದಲ್ಲಿ ಅಲ್ಲಿ ರವಿ ಸರ್ ಅವರ ಒಂದು ಫಸ್ಟ್ ಲವ್ ಏನಿದೆಯಲ್ಲ, ಸೊ ಅದನ್ನು ಹಂಚ್ಕೊಂಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಏನೇನಿತ್ತು ಅನ್ನುವಂಥದ್ದು. ಅದಾದಮೇಲೆ ಅಲ್ಲಿ ರಜತ್ಗೆ ಅದನ್ನು ಪಾಸ್ ಮಾಡ್ತಾರೆ. ರಜತ್ ಅವರು ಅವರ ಒಂದು ಫಸ್ಟ್ ಲವ್ ಬಗ್ಗೆ ಹಂಚ್ಕೊತಾರೆ. ಆ್ಯಂಡ್ ಸೂರಜ್ ಅವರು ಅವ್ರ ಫಸ್ಟ್ ಲವ್ ಯಾವ ರೀತಿಯಲ್ಲಿ ಇತ್ತು ಅನ್ನುವಂಥದ್ದು, ಕಾಲೇಜ್ ಡೇಸು, ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಹಂಚ್ಕೊತಿದ್ದಾರೆ. ಆ್ಯಂಡ್ ಚೆನ್ನಾಗಿದೆ, ಸಖತ್ತಾಗಿ ಇದು ಒಂಥರ ರೀತಿಯಲ್ಲಿ ಇಷ್ಟ ಆಗುತ್ತೆ ನಮಗೆಲ್ಲ, ಕನೆಕ್ಟ್ ಆಗುವಂಥ ಒಂದು ಚಟುವಟಿಕೆ ಅಂತ ನನಗನ್ಸುತ್ತೆ. ಸೊ ಅವಾಗ ಮೇ ಬಿ ನಮ್ಮ ನಮ್ಮ ಜೀವನದಲ್ಲಿ ಯಾವ್ಯಾವ ಒಂದು ಫಸ್ಟ್ ಲವ್ ಇತ್ತು ಅನ್ನೋದ್ರ ಬಗ್ಗೆ ನೆನಪಾಗುತ್ತೆ ಅಂತ ಅನ್ಸುತ್ತೆ. ಓಕೆ, ಅದಾದಮೇಲೆ ಅಲ್ಲಿ ಗಿಲ್ಲಿ ಕೂಡ ಅಲ್ಲಿ ನೆಕ್ಸ್ಟ್ ಅಲ್ಲಿ ಅವನು ಹಂಚ್ಕೊತಾನೆ. ಸೊ ಅವಾಗ ರವಿ ಸರ್ ಒಂದು ಮಾತು ಹೇಳ್ತಾರೆ, ಗಿಲ್ಲಿ ಇದೊಂದು ಅಲ್ಲಿ ಲೈನ್ ಬಂದಾಗ ಅವ್ನು ಹಂಚ್ಕೊಬೇಕು ಅಂತಂದಾಗ ಅಲ್ಲಿ ಎದ್ದು ಹೋಗೋ ಟೈಮಲ್ಲಿ ಹೇಳ್ತಾರೆ ರವಿ ಸರು, ಇವನಿಗೆ ಡೈಲಿ ಒಂದೊಂದು ಆಗಿರುತ್ತೆ ಅನ್ನೋ ರೀತಿಯಲ್ಲಿ ರವಿ ಸರ್ ಹೇಳ್ತಾರೆ. ಅಂದರೆ ಅವ್ನು ಡೈಲಿ ನೋಡ್ತಾರಂತ ಅನ್ಸುತ್ತೆ ಅಲ್ಲಿ ಅವಾಗ, because ಅವ್ರದ್ದು ಯಾವುದದು ಇನ್ನೊಂದು ಯಾವುದೋ ಶೋನಲ್ಲಿ ಮಹಾನಟಿ ಅಲ್ಲ, ಸಾರಿ, ಬ್ಯಾಚುಲರ್ ಪಾರ್ಟಿ, ಸೊ ಅಲ್ಲೂ ಕೂಡ ಒಂದು ನೋಡಿರೋದ್ರಿಂದ ಅವನಿಗೆ ಪರಿಚಯ ಇದೆ ಸೊ ರವಿ ಸರ್ ಏನು ಅಂತ. ಆ್ಯಂಡ್ ಗಿಲ್ಲಿ ಬಗ್ಗೆ ರವಿ ಸರ್ಗೂ ಕೂಡ ಗೊತ್ತಿರೋದ್ರಿಂದ ಒಂದೆಲ್ಲ ಆಟಗಳು ನೋಡಿದ್ದಾರೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ಗಿಲ್ಲಿಗೆ ದಿನಕ್ಕೊಂದು ಲವ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದು ತುಂಬ ಚೆನ್ನಾಗಿದೆ ರವಿ ಸರ್ ಬಂದಿರುವಂಥದ್ದು ಆ್ಯಂಡ್ ಅಲ್ಲಿ ಡ್ಯಾನ್ಸ್ ಮಾಡ್ತಿರುವಂಥದ್ದು, ಆ ಒಂದು ಅಟ್ಮಾಸ್ಫಿಯರೇ ಮೇ ಬಿ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಅವರ ಎಕ್ಸ್ಪೀರಿಯನ್ಸ್ಗಳು ಹಂಚ್ಕೊಳ್ಳೋವಂಥದ್ದು ಆ್ಯಂಡ್ ಸಖತ್ ಮೇ ಬಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಒಂದು ಎಪಿಸೋಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸೊ ನಿಮಗೇನು ಅನಿಸುತ್ತೆ ರವಿ ಸರ್ ಬಂದಿರುವಂಥದ್ದು? ಆ್ಯಂಡ್ ನಮ್ಮ ರಾಶಿಕಾ ಅವರು ಒಂದು ಪ್ಯಾರ್ ಅನ್ನೋ ಸಿನಿಮಾದಲ್ಲಿ ಮೇ ಬಿ ಇದು ಎರಡನೇ ಸಿನಿಮಾ ಅಂತ ಅನ್ಸುತ್ತೆ ಅವ್ರದ್ದು. ಫಸ್ಟ್ ಸೈನ್ ಮಾಡಿರುವಂಥದ್ದು ಈ ಮೂವಿಗೆ. ಇದು ಬಿಟ್ಟು ಇನ್ನೊಂದು ಸಿನಿಮಾ ಕೂಡ ಇದೆ, ಮನದ ಕಡಲು ಸಿನಿಮಾದಲ್ಲೂ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದು ತುಂಬ ಅಲ್ಲಿ ಅಲ್ಲಿ ರೀಲ್ಸ್ ಎಲ್ಲ ಬರ್ತಾ ಇರುತ್ತೆ. ಮೇ ಬಿ ಇದು ಎರಡನೇ ಸಿನಿಮಾ ಅಂತ ಅನ್ಸುತ್ತೆ. ಆ್ಯಂಡ್ ಒಳ್ಳೇದಾಗಲಿ ಅಂತಲೇ ಕೇಳ್ಕೊತೀನಿ. ಓಕೆ, ಸೊ ಇದು ಲೈವ್ ಅಪ್ಡೇಟ್ ಬಗ್ಗೆ ಆಯಿತು. ಆ್ಯಂಡ್ ಇನ್ನೊಂದು ಮಧ್ಯಾಹ್ನದ ಪ್ರೋಮೋದಲ್ಲಿ ನಮ್ಮ ಚೈತ್ರ ಅವರು ಆ್ಯಂಡ್ ಗಿಲ್ಲಿ, ಸೊ ಇಬ್ಬರ ಮಧ್ಯೆ ಒಂದು ಫನ್ ಆಗಿರೋ ಫೈಟ್ ನಡೀತಾ ಇದೆ. ಇಲ್ಲಿ ನಮ್ಮ ರಜತ್ ಆ್ಯಂಡ್ ಗಿಲ್ಲಿ ಸೇರಿಕೊಂಡು ಚೈತ್ರಗೆ ಫುಲ್ ರೇಗಿಸ್ತಾ ಇದ್ದಾರೆ. ಅಂದರೆ ಲಾಸ್ಟ್ ಸೀಸನಲ್ಲಿ ಏನೇನು ಆಯ್ತಲ್ಲ, ಬರೀ ಶುಕ್ರವಾರ ಅಂತ ಬಂದರೆ ಹುಷಾರು ತಪ್ಪುವಂಥದ್ದು, ಸುಳ್ಳು ಹೇಳುವಂಥದ್ದು, ನಾಟಕ ಮಾಡುವಂಥದ್ದು, ಸೊ ಈ ಥರದ ವಿಚಾರಗಳನ್ನ ಇಟ್ಕೊಂಡು ಪಾಪ ಅವಳನ್ನ ರೇಗಿಸ್ತಾ ಇದ್ದಾರೆ. ಅವಳು ಫುಲ್ಲು ಬಾಯ್ ಅಂತೂ ಕೇಳಲೇಬೇಡಿ, ಫುಲ್ ಕಿರಿಸ್ತಾವಳೆ, ಫುಲ್ ಇರಿಟೇಟಿಂಗ್ ಆಗ್ತಾ ಇದೆ. ಮೇ ಬಿ ಅಲ್ಲಿ ಕಿತ್ತಾಟ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಗಿಲ್ಲಿ ಆ್ಯಂಡ್ ಚೈತ್ರ ಕೊನೆ ಶಾರ್ಟಲ್ಲಿ ನೋಡ್ತಾ ಇದ್ರೆ ಅಲ್ಲಿ ನನ್ನನ್ನು ರೇಗಿಸ್ಬೇಡ ನೀನು ಗಿಲ್ಲಿ, ನನ್ನ ತಂಟೆಗೆ ಬರಬೇಡ ಅನ್ನೋ ರೀತಿ ಏನಾದರೂ ಹೇಳಿರ್ತಾಳೆ ಅವಳು. ಓಕೆ, ಇಲ್ಲಿ ರಜತ್ ಆ್ಯಂಡ್ ಗಿಲ್ಲಿ ಸೇರ್ಕೊಂಡು ರೇಗಿಸ್ತಿರೋದ್ರಿಂದ ಮೇ ಬಿ ಅವಳಿಗೆ ಸ್ವಲ್ಪ ಕೋಪ ಬಂದಿದೆ ಅಂತ ಅನ್ಸುತ್ತೆ. ಗಿಲ್ಲಿ ಕೂಡ ಹೇಳ್ತಾ ಇದ್ದಾರೆ, ನಾ ಕಂಡ ಚೈತ್ರ ಅಂತ ಬುಕ್ ಬರಿಬೇಕು ಅನ್ಕೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ. ಫನ್ ಆಗಿದೆ, ನೋಡೋಣ ಈ ಟಾಸ್ಕ್ಗಳ ಮಧ್ಯೆ, ಕಿತ್ತಾಟದ ಮಧ್ಯೆ. ಸೊ ಗಿಲ್ಲಿ ಒಂದು ಪ್ರೋಮೋ ಬರಬೇಕು ಅಂತ ಕಾಯ್ತಾ ಇದ್ದೆ ನಾನು. ಸೊ ಬಂದಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಎಪಿಸೋಡಲ್ಲಿ ನೋಡೋಣ ಏನೇನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.